ನಮಸ್ಕಾರ, ನಾನು ಡಾಕ್ಟರ್ ಮಹಾಂತೇಶ್ ಕಾಜಗಾರ್, ವನೌಷಧಿ ಚಿಕಿತ್ಸಾ ಕೇಂದ್ರ, ಕೋಟೆಕಲ್ಲ. ಇವತ್ತು ಗೋವಿನ ಮಹತ್ವದ ಬಗ್ಗೆ ತಿಳಿದುಕೊಳ್ಳೋಣ. ಸರ್ವಜ್ಞ ಒಂದು ವಚನ ಹೇಳ್ತಾನೆ, ತುರುಕರಿಲ್ಲದ ಊರು ನರಕಭಾಜನವಕ್ಕು, ತುರುಕರಿದ್ದರಿರಲೇಸು ತುರುಕರುವೇ ದೈವ ಸರ್ವಜ್ಞ. ಯಾವ ಊರಿನಲ್ಲಿ ಆಕಳು ಮತ್ತು ಕರು ಇರುವುದಿಲ್ವೋ ಆ ಊರು ನರಕ ಇದ್ದಾಗೆ. ಯಾಕೆಂತಂದ್ರೆ ಮನುಷ್ಯನಿಗೆ ಬೇಕಾದಂತ ಹಾಲು, ತುಪ್ಪ, ಮೊಸರು, ಮಜ್ಜಿಗೆ, ಬೆಣ್ಣೆ ಈ ತರದ ಶಕ್ತಿವರ್ಧಕ ವಸ್ತುಗಳು ಇರದೇ ಇದ್ರೆ ಮನುಷ್ಯನ ಶಕ್ತಿಗೆ ಕೊರತೆ ಆಗತ್ತೆ ಅನ್ನೋ ಕಾರಣಕ್ಕ, ಅಂದ್ರೆ ಯಾವ ಊರಿನಲ್ಲಿ ಆಕಳು ಮತ್ತು ಕರು ಇರುವುದಿಲ್ಲೋ ಅದು ನರಕ ಇದ್ದ ಹಾಗೆ ಅನ್ನುವಂಥದ್ದನ್ನ ಸರ್ವಜ್ಞ ಹೇಳ್ತಾನೆ. ಇನ್ನು ಸಂಸ್ಕೃತದ ಒಂದು ಶ್ಲೋಕ ಹೇಳ್ತದ, ಭುಕ್ತ್ವಾ ತೃಣಾನಿ ಶುಷ್ಕಾನಿ ಪಿತ್ವಾ ತೋಯಂ ಜಲಾಶಯಾತ್ ದುಗ್ಧಂ ದದೈತಿ ಲೋಕಭ್ಯೆ ಗಾವೋ ವಿಶ್ವಸ್ಯ ಮಾತರಃ. ನಾವು ಗೋವನ್ನ ಎಷ್ಟೇ ಪ್ರೀತಿಯಿಂದ ಸಾಕಿದ್ರು ಕೂಡ ಗೋಮಾತೆ ಅಂತ ಕರೆದು ಕಾಮಧೇನು ಅಂತ ಕರೆಯುವಂತ ಆಕಳಿಗೆ ನಾವು ಪಂಚ ಪಕ್ವಾನಗಳನ್ನು ಏನು ಕೊಡೋದಿಲ್ಲ. ಅದಕ್ಕೆ ಕೊಡೋದೇನಂತಂದ್ರೆ ನಮಗೆ ಬೇಡಾದ್ದನ್ನ ಮೇವು, ಅಟ್ಟು, ನಮಗೆ ಯಾವ್ದು ಬೇಡೋ ಅದನ್ನು ಕೊಡ್ತೀವಿ. ಪಿತ್ವಾತೋ ಎಂ ಜಲಾಶಯಾತ್, ಎಲ್ಲೋ ಜಲಾಶಯದ ನೀರನ್ನ, ಎಲ್ಲೋ ನಿಂತ ಕಲುಷಿತ ನೀರನ್ನ ಕುಡಿದು, ದುಗ್ಧಂ ದದೇಚಿ ಲೋಕಭ್ಯ ಅಂದ್ರೆ ನಮಗೆ ಬೇಡಾದಂತ ಮೇವು ಕಸಗಳನ್ನ ತಿಂದು ಎಲ್ಲೋ ನಿಂತ ನೀರನ್ನ ಕುಡಿದು ಅಮೃತಪ್ರಾಯವಾಗಿರ್ತಕ್ಕಂತಹ ಹಾಲನ್ನ ಕೊಡುವಂತ ಗೋವು ಇಡೀ ವಿಶ್ವದ ತಾಯಿ ಅನ್ನುವಂಥದ್ದು ಈ ಒಂದು ಶ್ಲೋಕದ ತಾತ್ಪರ್ಯ. ಇನ್ನು ಪಂಚಗವ್ಯ, ಪಂಚಾಮೃತ ಅಂದ್ರೆ ಶುದ್ಧಿ ವಿಧಿವಿಧಾನಗಳಲ್ಲಿ ಬಳಸುವಂಥದ್ದು, ನಾವು ಯಾವ ಮನೆ ಪ್ರವೇಶಕ್ಕೆ ಶುದ್ಧಿಗಾಗಿ ಬಳಸುವಂಥದ್ದು. ಇನ್ನು ಗೋದಾನ, ಗೋದಾನ ಅಂತಂದ್ರೆ ಸತ್ತ ನಂತರ ಆ ವ್ಯಕ್ತಿ ನರಕಕ್ಕೆ ಹೋಗಬಾರ್ದು, ನರಕ ದಾಟಿ ಸ್ವರ್ಗಕ್ಕೆ ಹೋಗಬೇಕು ಅನ್ನೋ ಕಾರಣಕ್ಕೆ ಗೋದಾನವನ್ನು ಮಾಡ್ತಾರೆ. ಇನ್ನು ಗೋ ಪ್ರಸವ ಶಾಂತಿ, ಗೋ ಪ್ರಸವ ಶಾಂತಿ ಅಂತಂದ್ರೆ ಮಗುವಿನ ಹುಟ್ಟಿದಾಗ ನಕ್ಷತ್ರ ದೋಷ ಅಥವಾ ಅವನಿಗೆ ಅಪಮೃತ್ಯು ಇದೆ, ಅವನ ಮುಂದಿನ ಭವಿಷ್ಯ ಸರಿ ಹೋಗೋದಿಲ್ಲ ಅನ್ನುವಂಥ ಕಾರಣಕ್ಕಾಗಿ ಗೋ ಪ್ರಸವ ಶಾಂತಿಯನ್ನ ಮಾಡ್ತಾರೆ. ಗೋ ಪ್ರಸವ ಶಾಂತಿಯ ವಿಧಿವಿಧಾನಗಳು ಜ್ಯೋತಿಷ್ಯ ಶಾಸ್ತ್ರದಲ್ಲಿ ಉಲ್ಲೇಖ ಇದೆ.
ಅಂದ್ರೆ ಗೋವಿನ ಉದರದಿಂದ ಆ ಮಗುವನ್ನ ಹೊರಗೆ ತರ್ತಾರೆ. ಅಂದ್ರೆ ಇದು ಗೋವಿನ ಮಗುವೆ, ಗೋವಿಂದ ಪ್ರಸವ ಆಗ ಆದಂತ ಮಗು ಅಂತನ್ನುವಂಥದ್ದನ್ನ ಅಲ್ಲಿ ಗೋಪ್ರಸವ ಶಾಂತಿ ಅನ್ನುವಂಥ ಒಂದು ಪ್ರಕ್ರಿಯೆಯನ್ನ ಮಾಡ್ತಾರೆ. ಅದರಿಂದ ಅವನಿಗೆ ಬರಬಹುದಾದಂಥ ಅಪಮೃತ್ಯು ಮತ್ತು ಅವನಿಗೆ ಯಾವುದೇ ರೀತಿಯ ಅಭಿವೃದ್ಧಿ ಆಗೋದಿಲ್ಲ ಅನ್ನುವಂಥ ಕಾರಣಕ್ಕೆ ಮಾಡ್ತಾರೆ. ಮುಂದೆ ಈ ಗೋಪ್ರಸವ ಶಾಂತಿಯನ್ನ ಮಾಡಿಸುವುದರಿಂದ ಅಪಮೃತ್ಯು ಮತ್ತು ಅವನ ಜೀವನದಲ್ಲಿ ಉದ್ಧಾರಕ್ಕೆ ಸಾಕಷ್ಟು ದಾರಿಯಾಗುತ್ತೆ. ಹೀಗೆ ಗೋವಿನ ಔಷಧಿಗಳು ಗೋವಿನ ಔಷಧಿಗಳು ಸಾಕಷ್ಟಿದೆ. ಅದರಲ್ಲಿ ಒಂದು ಎರಡು ಮಾತ್ರ ನಾನು ಉಲ್ಲೇಖ ಮಾಡ್ತೀನಿ ಇಲ್ಲಿ. ಗೋವಿನ ಮೂತ್ರದಿಂದ ಕ್ಯಾನ್ಸರ್ ಹೋಗುತ್ತೆ ಅನ್ನುವಂಥದ್ದು ವೈದ್ಯಕೀಯ ಆಯುರ್ವೇದ ವೈದ್ಯ ವಿಜ್ಞಾನ ಹೇಳುತ್ತೆ. ಇನ್ನು ಗೋಮೂತ್ರ ಮತ್ತು ಅರಳೆಕಾಯಿಯನ್ನ ನೆನೆಸಿ ಪ್ರತಿನಿತ್ಯ ಸೇವನೆ ಮಾಡುವುದರಿಂದ ಮೂಲವ್ಯಾಧಿಯ ಮೊಳಕೆಗಳು ಸಂಪೂರ್ಣ ನಾಶ ಆಗ್ತವೆ. ಇನ್ನು ಕೃಷಿಗೆ ಬಳಸುವಂತ ಸಾಕಷ್ಟು ಗೋಮೂತ್ರದ ಉಪಯೋಗ ಇದೆ. ಬಿಳಿ ಸೀರು ಅಥವಾ ಕರಿ ಸೀರು ಆ ಪೈರಿಗೆ ಬಂದಿದ್ರೆ ಒಂದು ನೂರು ಲೀಟರ್ ನೀರು ಇಪ್ಪತ್ತೈದು ಲೀಟರ್ ಗೋಮೂತ್ರ ಬಳಸಿ ಆ ಸಿಂಪರಣೆ ಮಾಡಿದ್ರೆ ಆ ಬಿಳಿ ಸೀರು ಮತ್ತು ಕಳಿಸಿ ಕರಿಸೀರು ಹೋಗ್ತದ. ಇನ್ನು ಗೋನಂದ ಜಲ ಅಥವಾ ಕುಣಪ ಜಲ, ಗೋ ಸತ್ತ ನಂತರವೂ ಕೂಡ ಗೋವಿನ ತೂಕದಷ್ಟು ಮೂತ್ರ ಮತ್ತು ಗೋಮಯ ಎರಡನ್ನು ಬಳಸಿ ಒಂದು ನೀರಿಗೆ ಟ್ಯಾಂಕ್ ಮಾಡ್ತಾರಲ್ಲ ಆ ಟೈಪ್ ಮಾಡಿ ಅದರಲ್ಲಿ ಸತ್ತ ಗೋವನ್ನು ಹಾಕಿ ಅದರ ತೂಕದಷ್ಟು ಗೋಮೂತ್ರ ಮತ್ತು ಗೋಮಯವನ್ನ ಹಾಕಿ ಆರು ತಿಂಗಳು ಹಾಗೆ ಬಿಟ್ಟಿದ್ದು, ಮುಂದೆ ಆರು ತಿಂಗಳ ನಂತರ ಯಾವುದೇ ಪೈರಿಗೆ ಅದನ್ನು ಸಿಂಪರಣೆ ಮಾಡೋದು, ನೆಲಕ್ಕೆ ಬಿಡೋದು ಇದನ್ನು ಮಾಡಿದರೆ ರಾಸಾಯನಿಕ ಗೊಬ್ಬರಗಳಲ್ಲಿ ಬರುವಂತಹ ಇಳುವರಿ ಇನ್ ಅದಕ್ಕಿಂತಲೂ ಜಾಸ್ತಿಯಾಗಿ ಬರುವಂತಹ ಸಾಧ್ಯತೆ ಇದೆ. ಹೀಗೆ ಕೃಷಿಗೆ ಮತ್ತು ಔಷಧಿಗೆ ಗೋವು ಬೇಕೇ ಬೇಕು. ಭಾರತದ ಮೂಲ ಯಾವುದಪ್ಪ ಅಂದ್ರೆ ಕೃಷಿ. ಕೃಷಿಯೇ ಮೂಲಾಧಾರ ಭಾರತಕ್ಕೆ. ಕೃಷಿಗೆ ಮೂಲಾಧಾರ ಗೋವು. ಗೋವು ಆಹಾರದ ಮೂಲ. ಹಾಲು, ಮೊಸರು, ಮಜ್ಜಿಗೆ, ಬೆಣ್ಣೆ, ತುಪ್ಪ ಆಹಾರದ ಭಾಗಗಳು. ಇನ್ನು ಔಷಧೀಯ ಭಾಗಗಳು ಮತ್ತು ಕೃಷಿಗೆ ಬಳಸುವಂತಹದ್ದು ಯಾವುದು ಆಹಾರ ಮೂಲವೋ ಯಾವುದು ಔಷಧೀಯ ಮೂಲವೋ ಅದು ಅರ್ಥ ಮೂಲವೋ ಕೂಡ ಅಂತ ಹೇಳ್ತವೆ.
ಅಂದ್ರೆ ಕೃಷಿ ಮತ್ತು ಆಹಾರಕ್ಕೆ ಬಳಸುವಂತ ಗೋವಿನ ಹಾಲು ಮತ್ತು ಗೋಮೂತ್ರಗಳನ್ನ ಇವತ್ತು ಸರಿಯಾಗಿ ಎಲ್ಲ ಯುವಕರು ಈ ಒಂದು ಗೋವಿನ ಬಳಕೆಯನ್ನ, ಗೋವಿನ ವಸ್ತುಗಳ ಬಳಕೆಯನ್ನ ಮಾಡೋದ್ರಿಂದ ಕೃಷಿ ಮತ್ತು ಆರೋಗ್ಯವಂತ ಜೀವನವನ್ನ ನಡೆಸಲಿಕ್ಕೆ ಸಹಕಾರಿಯಾಗುತ್ತೆ. ಹಾಗಾಗಿ ಗೋವನ್ನ ರಕ್ಷಣೆ ಮಾಡೋಣ, ಅದರಿಂದ ಕೃಷಿಯ ಒಂದು ರಕ್ಷಣೆ ಆಗುತ್ತೆ, ಭಾರತದ ರಕ್ಷಣೆ ಆಗುತ್ತೆ. ಹಾಗಾಗಿ ಕೃಷಿಗೆ ಬಳಸುವಂತ ಸಾಕಷ್ಟು ಇನ್ನೂ ಪದಾರ್ಥಗಳಿದೆ. ಮೌಲ್ಯವರ್ಧಿತ ಕೊಟ್ಟಿಗೆ ಗೊಬ್ಬರ ಅಂತ ಹೇಳ್ತೀವಿ ನಾವು. ಮೌಲ್ಯವರ್ಧಿತ ಕೊಟ್ಟಿಗೆ ಗೊಬ್ಬರ ಅಂತಂದ್ರೆ ಒಂದು ಆರು ಫುಟು ಮೂರು ಫುಟು ಆಳ ಆಳ ಒಂದು ತೆಗ್ಗು ತೆಗೆದು ಅದರಲ್ಲಿ ಗೋಮಯವನ್ನ ಅಂದ್ರೆ ಗೋ ಸೆಗಣಿಯನ್ನ ಹಾಕಿ ಅದರ ಮೇಲೆ ಗೋಮೂತ್ರ ಮತ್ತು ಗೋಮಯವನ್ನ ಬೆರೆಸಿ ಮೇಲೆ ಹಾಕಿ ಒಂದು ಹತ್ತು ಹನ್ನೆರಡು ಅದಕ್ಕೆ ತೂತುಗಳನ್ನು ಮಾಡಿ ಹಾಲು, ಮೊಸರು, ಮಜ್ಜಿಗೆ, ಬೆಣ್ಣೆ, ತುಪ್ಪ ಈ ತರದ ವಸ್ತುಗಳನ್ನು ಹಾಕಿ ನಲವತ್ತೊಂದು ದಿವಸ ಅದನ್ನು ಹಾಗೆ ಬಿಟ್ಟಿದ್ದು, ನಲವತ್ತೊಂದು ದಿವಸದ ನಂತರ ನಾವು ಯಾವುದೇ ಪೈರಿಗೆ ಹಾಕುವುದರಿಂದ ಇಳುವರಿ ಸಾಕಷ್ಟು ಬರುತ್ತೆ. ಈಗ ಸಾಕಷ್ಟು ಉಪಯೋಗಗಳು ಗೋವಿನಿಂದ ಇದೆ. ಗೋವನ್ನ ಸಂರಕ್ಷಣೆ ಮಾಡೋಣ. ನಮಸ್ಕಾರ.